ನಾನಿಲ್ಲೇ ಇರ್ತೇನೆ, ನೀವು ಹೋಗಿ ಕೊಟ್ಟು ಬಾ.
ನಾನು ಒಬ್ಳೇನಾ? ಆ ಗುರುಮೂರ್ತಿ ಅಂಕಲ್ ಬಂದ್ರೆ?
ಆವಾಗ ನಾ ಬರ್ತೇನೆ, ನೀವು ಹೋಗಿ ಕೊಟ್ಟು ಬಾ.
Johnny Johnny yes papa, eating sugar no papa. ಏ ಪಾಪು, ತಗೋ. ತಗೋ, ತುಂಬಾ ಚೆನ್ನಾಗಿದೆ. ನಮ್ಮ ಅಣ್ಣಂದ್ರು ಊರಿಂದ ಬಂದಿದಾರಲ್ಲ, ಅದಕ್ಕೆ ನಮ್ಮ ಅಜ್ಜಿ ಮಾಡಿರೋದು. ತುಂಬಾ ಚೆನ್ನಾಗಿದೆ.
ಕೊಡು ಸಿರಿ. ತಗೋ ಪುಟ್ಟಿ. ಬಾ ಸಿರಿ, ನಾವು ಹೋಗುವ.
ಬಾಯ್ ಪಾಪು.
ಅಜ್ಜಿ, ನಂಗೂ ಹಚ್ಚು ಮದ್ರಂಗಿ.
ಛೀ, ನೀನೇನ್ ಹೆಣ್ಣು ಹುಡ್ಗಿನ?
ಯಾಕೆ, ನಾವ್ಯಾಕೆ ಹಚ್ಕೋಬಾರ್ದು? ಅಜ್ಜಿ, ನಂಗೂ ಹಚ್ಚು.
ಹಾಂ, ನಿಂಗೂ ಹಚ್ತೇನೆ ಅಪ್ಪ, ಹಂದಾಡ್ಬೇಡ್ವೆ.
ಸೊಳ್ಳೆ ಕಡಿತಿದೆ ಅಜ್ಜಿ.
ಹಾಗಾದ್ರೆ ನೀ ಪಕ್ಕಕ್ಕೆ ಬಾ, ನಾ ಹಚ್ಕೊಂತೆ.
ಏನು ಬೇಡ, ನಾನೇ ಫಸ್ಟ್ ಹಚ್ಕೊಂತೀನಿ. ಅಜ್ಜಿ, ನಂಗೆ ಹಚ್ಚು.
ಹಾಂ ಹಾಂ, ನಿನಗೆ ಮೊದಲು ಹಚ್ತೀನಿ, ನೀನು ಹಂದಾಡ್ದೆ ಕುತ್ಕೋ ಮರಿ ರಾಕ್ಷಸಿ.
ಬರೋ ತಿಂಗಳ ಜಡ್ಜ್ಮೆಂಟ್ ಬಂದುಬಿಡ್ತದೆ ನಾಯ್ಕ್ರೆ, ನೀವು ಆರಾಮಾಗಿರಿ, ಏನೂ ಚಿಂತೆ ಮಾಡಬೇಡ್ರಿ. ನಮ್ಮ ತಾತ ಮುತ್ತಾತ ಅವರಿಂದ ನಮ್ಮ ತಂದೆಗೆ ಬಂದಿದ್ದ ಆಸ್ತಿ, ನನ್ನ ದುರಾದೃಷ್ಟನೋ ನನ್ನ ಮಕ್ಕಳ ದುರಾದೃಷ್ಟನೋ, ನನ್ನ ತಂದೆ ಆಸ್ತಿ ನಂಗೆ ಸಿಗೋಕೆ ಎಷ್ಟು ಕಷ್ಟ ಪಡ್ಬೇಕಾಗದು ನಾನು. Don't worry ನಾಯ್ಕ್ರೆ, ಎಲ್ಲ ಒಳ್ಳೇದೇ ಆಗ್ತದೆ. ನ್ಯಾಯ ನಮ್ಮ ಪರವಾಗೇ ಅದೆ. ನಿಮ್ಮಂಥ ಒಳ್ಳೆ ಮನುಷ್ಯರಿಗೆ ಆ ದೇವರು ಕೆಟ್ಟದ್ದು ಮಾಡಲ್ಲ ಬಿಡ್ರಿ. ಸರಿ ವಕೀಲ್ರೆ, ನಾ ಇನ್ನು ಬರ್ತೇನೆ. ಹಾಸ್ಟೆಲಿಂದ ಮಕ್ಕಳು ಬಂದಿರ್ತಾರೆ. ಸರಿ ಸರಿ, ಈ ಜಗಳನ ಇಲ್ಲೇ ಮರೆತು ಮಕ್ಕಳ ಜೊತೆ ಖುಷಿ ಖುಷಿಯಿಂದ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ. ಬರೋ ವಾಯ್ದೆ ಮುಂಚೆನೇ ನಿಮ್ಗೆ ತಿಳಿಸ್ತೇನೆ. ಸರಿ, ಬರ್ತೇನೆ.
ಹಲೋ ರೀ, ಎಲ್ಲಿದ್ದೀರಾ? ಇನ್ನೂ ಬರಲೇ ಇಲ್ಲ, ಎಷ್ಟೊತ್ತಿಗೆ ಬರ್ತೀರಾ?
ಹಾಂ, ಬರ್ತೆ. ಇವಾಗಷ್ಟೇ ಕೋರ್ಟಿಂದ ಹೊರಗೆ ಬಂದೆ. ಮಕ್ಕಳು ಆರಾಮಾಗಿ ಬಂದ್ರ?
ಹಾ, ಆರಾಮಾಗಿ ಬಂದ್ರು. ಮಕ್ಕಳೆಲ್ಲ ನಿಮಗೋಸ್ಕರ ಕಾಯ್ತಾ ಇದ್ದಾರೆ, ಬೇಗ ಬರ್ರಿ.
ಹಾಂ, ಬೇಗ ಬರ್ತೆ. ಕೋರ್ಟಿಗೆ ಬಂದರೆ ಮುಗ್ದೇ ಹೋಯ್ತು. ಬೆಳಗ್ಗೆ ಬಂದು ಕುತ್ಕೊಂಡಿದ್ದು, ಹೊರಗೆ ಬಿಡೋ ತನಕ ಎಷ್ಟೊತ್ತಾಯ್ತು ನೋಡು.
ಹಾ ರೀ, ಮಂಜು ಬಂದ, ಮಂಜು ಹತ್ರ ಕೊಡ್ತೆ.
ಹಲೋ ಅಪ್ಪ.
ಹಲೋ ಮಂಜು, ಹೇಗಿದ್ದೀರೋ?
ಹಾಂ ಅಪ್ಪ, ನಾವು ಆರಾಮಾಗಿದ್ದೀವಿ. ನಾವೆಲ್ಲ ನಿಮಗೋಸ್ಕರ ವೇಟ್ ಮಾಡ್ತಾ ಇದ್ದೇವೆ, ಬೇಗ ಬನ್ನಿ.
ಹಾಂ ಹಾಂ, ಇನ್ನೊಂದು ತಾಸು ಒಳಗೆ ಬಂದ್ಬಿಡ್ತೆ.
ಅಣ್ಣ, ನಾನ್ ಮಾತಾಡ್ತೆ.
ಅಣ್ಣ, ನಂಗೆ ಕೊಡು, ನಾ ಮಾತಾಡ್ತೆ ಅಪ್ಪನ ಹತ್ರ.
ಇಲ್ಲ, ನಂಗೆ. ಮೊದಲು ದೊಡ್ಡೋನು ಮದನ್ ಮಾತಾಡ್ಲಿ, ಆಮೇಲೆ ನೀನ್ ಮಾತಾಡುವಂತೆ.
ಅಪ್ಪ, ಮದನ್ ಹತ್ರ ಕೊಡ್ತೆ.
ಹಾಂ.
ಅಪ್ಪ, ನೀ ಇನ್ನೂ ಬರಲಿಲ್ವಲ್ಲಪ್ಪ? ಬೆಳಗ್ಗೆಯಿಂದ ನಾವು ನಿಮಗೋಸ್ಕರ ಕಾಯ್ತಾ ಇದ್ದೀವಿ.
ಕೆಲಸ ಆಗಲಿಲ್ವೋ ಪುಟ, ಅದಕ್ಕೆ ಲೇಟ್ ಆಯಿತು. ಹೊರಡ್ತೆ ಈಗ.
ಹಲೋ ಅಪ್ಪ, ನಮ್ಮ ಫ್ರೆಂಡ್ ಪ್ರೀತಮ್ನು ಬಂದಾನೆ ನಮ್ಮೂರು ನೋಡಲಿಕ್ಕೆ. ನೀ ಬೇಗ ಬಾ ಅಪ್ಪ.
ಅಣ್ಣ, ಜೋಕಾಲಿ ಕಟ್ಕೊಡಕ್ ಹೇಳು, ಎಲ್ಲರೂ ಸೇರಿ ಜೋಕಾಲಿ ಆಡುವ. ಎಲ್ಲ ಫೋನಲ್ಲೇ ಹೇಳ್ಬೇಕೇನೆ? ಮನೆಗೆ ಬಂದ್ಮೇಲೆ ಹೇಳಿದ್ರೆ ಆಗಲ್ವಾ? ಈಗಲೇ ಹೇಳಿದ್ರೆ ಹೊಸ ಹಗ್ಗ ತರ್ತಾರೆ. ಅಯ್ಯೋ, ಅಷ್ಟು ಗೊತ್ತಾಗಲ್ವಾ? ಹೌದಮ್ಮ, ನಿಮ್ಗೊಂದೇ ಗೊತ್ತಿರೋದು, ನಮ್ಗೆ ಏನೂ ಗೊತ್ತಿಲ್ಲ.
ಹಲೋ ಅಪ್ಪ, ಬಂದ್ಮೇಲೆ ಜೋಕಾಲಿ ಕಟ್ಕೊಡ್ತೀರಾ?
ಹಾಂ ಸರಿ, ನೀ ಫೋನ್ ಇಟ್ಟರೆ ಈಗ ನಾನು ಹೊರಡ್ತೆ.
ಹಾಂ ಅಪ್ಪ.
ಪ್ಲೀಸ್ ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.